ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವರ ಚಂಗೂಳಿ ಆಟ ನೋಡಿದ್ರೆ ಇಷ್ಟು ಮಜಾ ಬರ್ತದೆ, ಹೇಳ್ತೇನೆ ನಿಮಗೆ. ಯಾವಾಗ ಭಾನುವಾರ ದಿವಸ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ನರೇಂದ್ರ ಮೋದಿ ಅವರು, ಅದಾದ ಮೇಲೆ ಮಾರನೇ ದಿವಸ ಇವರ ಮೂಲವ್ಯಾಧಿಯನ್ನು ನೋಡ್ಬೇಕು ನೀವು. ಕೆಳಗಡೆಯಿಂದ ದಬ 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 ಹರಿತಾ ಇದೆ, ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಒಂದು ಕಡೆ RajdeepSardesai, ಇನ್ನೊಂದು ಕಡೆ ArfaKhanumSherwani, ಇನ್ನೊಂದು ಕಡೆ ಈ JairamRamesh ಅನ್ನುವಂಥ ದಮನಕ, ಒಬ್ರು ಹಿಂದೊಬ್ರು ಟ್ವೀಟ್ ಮೇಲೆ ಟ್ವೀಟು, ಟ್ವೀಟ್ ಮೇಲೆ ಟ್ವೀಟು. ಏನಂತ ಹೇಳ್ತಾರೆ ಅವ್ರು? ಹೇಳ್ತಾರೆ, RajdeepSardesai ಅವ್ರು ಹೇಳ್ತಾರೆ, ನರೇಂದ್ರ ಮೋದಿ ಅವರು ತುಂಬ ಒಳ್ಳೆ ಕ್ಯಾಬಿನೆಟ್ ಮಾಡಿದ್ದಾರೆ, ಎಪ್ಪತ್ತೆರಡು ಜನ ಮಂತ್ರಿಮಂಡಲದಲ್ಲಿದ್ದಾರೆ, ಇದರಲ್ಲಿ ಬಿ ಸಿ ಅವರಿದ್ದಾರೆ, ಎಸ್ ಸಿಗಳಿದ್ದಾರೆ, ಎಲ್ಲ ಕ್ಯಾಸ್ಟ್ಗಳಿಗೂ ಪ್ರಾತಿನಿಧ್ಯ ಕೊಡಲಾಗಿದೆ, ಆದರೆ ಮುಸಲ್ಮಾನರಿಗೆ ಇದರಲ್ಲಿ ಪ್ರಾತಿನಿಧ್ಯವೇ ಇಲ್ಲ. ಏನು ಒಂದೇ ಕಣ್ಣಲ್ಲಿ ಕಣ್ಣೀರು ಇವರಿಗೆ, ಮುಸಲ್ಮಾನರ ಪರವಾಗಿ ಇನ್ನಿಲ್ಲದ ಹಾಗೆ ಸಂಪ್ರೀತಿ. ಇನ್ನು ArfaKhanumSherwani ಯಾಕೆ ಹೇಳ್ತಾರೆ, ಇದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಾರೆ ನರೇಂದ್ರ ಮೋದಿ ಅವರು, ಮುಸಲ್ಮಾನರಿಗೆ ಇದರಲ್ಲಿ ಪ್ರಾತಿನಿಧ್ಯವೇ ಇಲ್ಲ, ಇದು ಹೆಂಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂಥೇಳಿ ಹಿಂಗೆ ಇವ್ರು ಮಾಡ್ತಾರಲ್ಲ, ಅದ್ರ ಕೆಳಗಡೆ ಕಮೆಂಟ್ಗಳಿರ್ತಾವೆ, ಅದು ತುಂಬ ಚೆನ್ನಾಗಿರ್ತಾವೆ. ಇವ್ರು ಟ್ವೀಟ್ ನೋಡಬಾರ್ದು, ಈ ಟ್ವೀಟ್ ಕೆಳಗೆ ರಿಯಾಕ್ಷನ್ ಇರುತ್ತೆ, ಅದು ಭಾಳ ಚೆನ್ನಾಗಿರುತ್ತೆ. ಅಲ್ಲ, ಮೊಹಮ್ಮದ್ ಇಸ್ಮಾಯಿಲು ಮತ್ತು ಫಾತಿಮಾಗ್ ಹುಟ್ಟಿರೋಂಥ ಮಗು ಶ್ರೀ ಕಿಶನ್ ಹೆಂಗಾಗ್ಲಿಕ್ಕೆ ಸಾಧ್ಯ, ಶ್ರೀರಾಮ್ ಹೇಗಾಗ್ಲಿಕ್ಕೆ ಸಾಧ್ಯ, ರೌನಕ್ ಅಂತ ಹೇಗಾಗ್ಲಿಕ್ಕೆ ಸಾಧ್ಯ? ಯಾರಿಗೆ ಹುಟ್ಟಿದೆ ಮಗು ಅದೇ ಆಗ್ಲಿಕ್ಕೆ ಸಾಧ್ಯ. ಇಬ್ಬರು ಹಿಂದೂಗಳಿಗೆ ಜನಿಸಿದಂಥ ಮಗು ಮುಸಲ್ಮಾನನನ್ನು ಹುಟ್ಟಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೆಳಗಡೆ ಟ್ವೀಟ್ ಮಾಡ್ತಾರೆ. ಅಂದರೆ ಇವ್ರು ಹೇಳೋದೇನು ಅಂತಂದರೆ, ಈ ದೇಶದಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ನೆಗೆಟಿವ್ ವೋಟಿಂಗ್ನಿಂದ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವ್ರನ್ನ ಹಿಂದಿಕ್ಕುವಂಥ ಪ್ರಯತ್ನ ಮಾಡಿತ್ತು. ನೆಗೆಟಿವ್ ವೋಟಿಂಗ್ ಅಂದ್ರೆ ಏನು? ನೆಗೆಟಿವ್ ವೋಟಿಂಗ್ ಅಂದರೆ ನರೇಂದ್ರ ಮೋದಿ ಗೆಲ್ಲಬಾರದು ಅನ್ನುವಂಥ ವೋಟಿಂಗ್ ಮಾಡೋದು. ಹೇಗೆ, ಯಾವ ರೀತಿ ತಂತ್ರಗಾರಿಕೆ ಅಂತಂದರೆ, ತಂತ್ರ ಅನ್ಬಾರ್ದು, ಅದಕ್ಕೆ ಕುತಂತ್ರ ಅನ್ಬೇಕು. ಕುತಂತ್ರ ಹೇಗೆ ಅಂತಂದರೆ, ಈಗ ಟಿ ಎಮ್ ಸಿ ಪಶ್ಚಿಮ ಬಂಗಾಳದಲ್ಲಿದೆ. ಪಶ್ಚಿಮ ಬಂಗಾಳದಲ್ಲಿ ಬೇರೆ ಯಾವ ಪಕ್ಷಕ್ಕೂ ಮತ ಹಾಕಬಾರದು, ಕೇವಲ ಮತ್ತು ಕೇವಲ ಟಿ ಎಮ್ ಸಿಗೆ ಹಾಕಬೇಕು ಅಂತ ಮುಸಲ್ಮಾನರಿಗೆ ಫತ್ವಾ ಹೊರಡಿಸಲಾಗುತ್ತೆ. ತೊಂಬತ್ತೆಂಟು ಪರ್ಸೆಂಟ್ ಮುಸಲ್ಮಾನರು ಕೇವಲ ಟಿ ಎಮ್ ಸಿಗೆ ಹಾಕ್ತಾರೆ. ಉಳಿದ ಎರಡು ಪರ್ಸೆಂಟ್ ಯಾರಿಗೆ ಹಾಕಿದ್ರು? ಏನು ಭಾರತೀಯ ಜನತಾ ಪಕ್ಷಕ್ಕೆ ಹಾಕಿದ್ರೆ? ಖಂಡಿತ ಹಾಕಲಿಲ್ಲ. ಕಮ್ಯುನಿಸ್ಟ್ ಪಾರ್ಟಿಗೆ ಎಲ್ಲೋ ಎಲ್ಲೋ ಒಂದಿಷ್ಟು ಕಾಂಗ್ರೆಸ್ಗೆ ಹೋಗಿರ್ತವೆ, ಇನ್ನೊಂದಿಷ್ಟು ನೋಟ್ ಆಗಿರ್ಬೋದು. ಅಂದರೆ ಅಲ್ಲಿ ಟಿ ಎಮ್ ಸಿಗೆ ಮತ ಹಾಕಿದ್ದು ಯಾಕೆಂದರೆ ಟಿ ಎಮ್ ಸಿ ಗೆದ್ದು ಅಧಿಕಾರ ಮಾಡಲಿ ಅನ್ನುವಂಥ ಕಾರಣಕ್ಕಲ್ಲ. ಒಂದು ವೇಳೆ ನಾವೇನಾದರೂ ಟಿ ಎಮ್ ಸಿಗೆ ಮತ ಹಾಕಲ್ಲ ಅಂದ್ರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿಬಿಡ್ತಾರೆ, ಅವರ ಸಂಖ್ಯೆ ಕಡಿಮೆ ಆಗಬೇಕು, ಅದಕ್ಕೋಸ್ಕರ ಟಿ ಎಮ್ ಸಿಗೆ ಮತ ಹಾಕಬೇಕು ಅಂತ. ಇನ್ನು ಇಲ್ಲಿ ಬರ್ಬೇಕು ನೀವು, ಉತ್ತರ ಪ್ರದೇಶಕ್ಕೆ ಬರಬೇಕು. ಉತ್ತರ ಪ್ರದೇಶದಲ್ಲಿ ಮೂವತ್ತೇಳು ಸ್ಥಾನವನ್ನು AkhileshYadav ತೊಗೊಂಡರೆ, ಏಳು ಸ್ಥಾನವನ್ನು ಕಾಂಗ್ರೆಸ್ ತೊಗೊಂಡು. ಹೆಂಗೆ ತೊಗೊಳ್ತೀವಿ? ಅಲ್ಲಿಯ ಮುಸಲ್ಮಾನರು AkhileshYadavಗೆ ಮತ ಹಾಕುವ ಮೂಲಕ ಭಾರತೀಯ ಜನತಾ ಪಕ್ಷವನ್ನು ತಡೆಯುವ ಪ್ರಯತ್ನ ಮಾಡ್ತಾರೆ. ಜೋ ಉತ್ತರ ಪ್ರದೇಶ ಹೋಕೆ ಜಾತಾ ಹೈ ದಿಲ್ಲಿಗೆ ಗದ್ದೆ ಮೇ ಬೈಟ್ತಾ ಹೈ ಅಂತ. ಯಾರು ಉತ್ತರ ಪ್ರದೇಶವನ್ನು ದಾಟಿಕೊಂಡು ಹೋಗ್ತಾರೆ ಅವ್ರು ದಿಲ್ಲಿ ಗದ್ದುಗೆಯನ್ನು ಹಿಡಿತಾರೆ ಅಂತ. ಉತ್ತರ ಪ್ರದೇಶದಲ್ಲೇ ಹೋಗ್ಲಾರ್ದಂಗೆ ಮಾಡಿಬಿಟ್ರೆ ದಿಲ್ಲಿ ಗದ್ದುಗೆಗೆ ಎಲ್ಲಿ ಹೋಗ್ತಾರೆ? ಆವಾಗ ಮತ ಹಾಕಿದ್ದು ಸಮಾಜವಾದಿ ಪಾರ್ಟಿಗೆ ಮತ ಹಾಕಿದ್ದಲ್ಲ, ಮತ ಹಾಕಿದ್ದು ನರೇಂದ್ರ ಮೋದಿ ಅವರ ವಿರುದ್ಧವಾಗಿ, ಭಾರತೀಯ ಜನತಾ ಪಕ್ಷವಾಗಿ ವಿರುದ್ಧವಾಗಿ ಮತ ಹಾಕಿದ್ದು. ಸೀಟ್ಗಳು ಬಂದದ್ದು ಅಖಿಲೇಶ್ ಯಾದವ್ಗೆ ಮತ್ತು ಕಾಂಗ್ರೆಸ್ಗೆ, ನರೇಂದ್ರ ಮೋದಿ ಅವ್ರನ್ನ ತಡೆಯುವ ಪ್ರಯತ್ನ. ಇನ್ನು ಮಹಾರಾಷ್ಟ್ರದಲ್ಲಿ ರಜತ್ ಶರ್ಮಾ ಅವರೇ ಒಂದು ಬ್ಯೂಟಿಫುಲ್ ಆದಂಥ ರಿಪೋರ್ಟ್ ಮಾಡಿದರು, ಎಕ್ಸ್ಕ್ಲೂಸಿವ್ ಸ್ಟೋರಿ ಮಾಡಿದರು, ವಿತ್ ವಿಡಿಯೋ ತೋರಿಸಿದರು. ಸಹಸ್ರಾರು ಜನ ಮುಸಲ್ಮಾನರು ಸೇರಿಕೊಂಡು ಮೌಲ್ವಿಗಳನ್ನ ವೇದಿಕೆಯನ್ನು ಕೂಡಿಸಿ ಬಾಯಿ ಬಿಟ್ಟು ಸ್ಪಷ್ಟವಾಗಿ ಬಹಿರಂಗವಾಗಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಈ ಸಲ ನಾವು ನರೇಂದ್ರ ಮೋದಿ ಅವರ ವಿರುದ್ಧ ಎದುರುಗಡೆ ಯಾವ ಬಲಾಢ್ಯ ಪಕ್ಷ ಇದೆಯೋ ಅದಕ್ಕೆ ಮತ ಹಾಕಬೇಕು ಅಂತ ಫತ್ವ ಹೊರಡಿಸ್ತಾರೆ. ಇದು ಇಡೀ ದೇಶದಲ್ಲಿ ನಡೆದಿದೆ, ಮತಗಳ ಧ್ರುವೀಕರಣ ಆಗಿದೆ. ವಾರಣಾಸಿಯಲ್ಲಿ ನರೇಂದ್ರ ಮೋದಿ ಅವರು ಕೇವಲ ಮತ್ತು ಕೇವಲ ಒಂದೂವರೆ ಲಕ್ಷ ಓಟ್ನಲ್ಲಿ ಗೆಲ್ಲಲಿಕ್ಕೆ ಕಾರಣೀಭೂತ ಆಗಿದ್ದೇ ಈ ರೀತಿಯಂಥ ಧ್ರುವೀಕರಣ. ಮುಸಲ್ಮಾನರು ನೀವು ಏನೇ ಅಭಿವೃದ್ಧಿಯನ್ನು ಮಾಡಿರಿ, ಏನೇ ಗಂಗಾ ನದಿಯನ್ನು ಕ್ಲೀನ್ ಮಾಡಿರಿ, ಏನೇ ಕಾಶಿ ಕಾರಿಡಾರ್ ಮಾಡಿರಿ, ಏನೇ ಉದ್ಯೋಗಗಳನ್ನ ಸೃಷ್ಟಿ ಮಾಡಿರಿ ವಾರಣಾಸಿಯಲ್ಲಿ, ಏನೇ ರಸ್ತೆಗಳನ್ನ ಮಾಡಿರಿ, ಏನೇ ಹೈವೇ ಮಾಡಿರಿ, ಏನೋ ಏರ್ಪೋರ್ಟ್ ಮಾಡಿರಿ, ನೀವು ಏನೇ ಎರಡೆರಡು ಸಾವಿರ ರೂಪಾಯಿ ದುಡ್ಡು ಕೊಡಿ, ಕಿಸಾನ್ ಸಮ್ಮಾನು, ಮನೆ ಕಟ್ಸ್ಕೊಡಿ, ಜಲ್ ಸೆನ್ನಲ್ ಮಾಡಿ, ನಮ್ಗೆ ಅದು ಬೇಕಾಗಿಲ್ಲ, ಮೋದಿ ಬರಬಾರ್ದು. ಈ ಒಂದು ಕಾರಣಕ್ಕೋಸ್ಕರ ಈ ಬಾರಿ ಮೋದಿಯವರನ್ನ ತಡೆಯುವ ತಂತ್ರ ನಡೆಯುತ್ತೆ. ಇರಲಿ, ಆ ರೀತಿ ಮಾಡಿದರು ಒಂದು ಹಂತದವರೆಗೆ ಯಶಸ್ವಿ ಆದರು. ಯಾವ ಬಲಾಢ್ಯವಾಗಿ ಹೊರಹೊಮ್ಮಬೇಕಾಗಿತ್ತು, ಚಾರ್ ಸೌ ಪಾರ್ ಅಂತ ಇದ್ರು, ಅದಾಗಲಿಲ್ಲ. ಆದರೆ ನರೇಂದ್ರ ಮೋದಿ ಅವ್ರನ್ನ ತಡಿಲಿಕ್ಕಾಗಲಿಲ್ಲ. ಬಂದ ಮೇಲೆ, ಫಲಿತಾಂಶ ಬಂದ ಮೇಲೆ, ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮೇಲೆ ಇವ್ರದ್ದು ಮಂತ್ರಿಮಂಡಲದ ಪೋಸ್ಟ್ ಮಾರ್ಟಮ್ ಶುರುವಾಗತ್ತೆ. ಯಾದವರಿಗೆ ಎಷ್ಟು ಕೊಟ್ಟಿದ್ದೀರಿ, ತಳಸ್ಪರ್ಶಿ ಜನರಿಗೆ ಎಷ್ಟು ಕೊಟ್ಟಿದ್ದೀರಿ, ಅದೆಲ್ಲ ಮುಖ್ಯ ಅಲ್ಲ. ಅವರೆಲ್ಲರಿಗೂ ಈ ಬಾರಿ ಸ ಸಮಪಾಲು ಸಮಬಾಳು ಅಂತ ಏನಾದರೂ ಇದ್ದರೆ ಈ ಬಾರಿ ನೀವು ಪ್ರಮಾಣ ವಚನ ಆದಮೇಲೆ ಬಂದಂಥ ಎಪ್ಪತ್ತೆರಡು ಜನ ಮಂತ್ರಿಗಳನ್ನ ನೋಡ್ಬೇಕು ನೀವು. ಜಾತಿ ವೈವಿಧ್ಯ ನಮ್ಮ ದೇಶದಲ್ಲಿ ಇಷ್ಟೊಂದಿದೆಯಾ ಅಂತ ನಾವು ಆಲೋಚನೆ ಮಾಡಬೇಕು. ಆ ಮಟ್ಟಿಯ ಜಾತಿ ವೈವಿಧ್ಯ. ನಾವು ಹೇಳ್ತಾ ಇರೋದು ಭಾರತ ದೇಶದಲ್ಲಿ ಸೆಕ್ಯುಲರ್ ಕಂಟ್ರಿ ಅಂತ. ನಮ್ಮ ದೇಶದಲ್ಲಿ ಜಾತಿ ಆಧಾರದ ಮೇಲೆ ರಾಜಕಾರಣ ಮಾಡಬಾರ್ದು ಅಂತ ನಾವು ಸಂವಿಧಾನಾತ್ಮಕವಾಗಿ ಮಾತಾಡೋದು. ಆದರೆ ರಾಜಕಾರಣಕ್ಕೆ ಬಂದ ತಕ್ಷಣ ಯಾರಿಗೆ ಎಷ್ಟು ಪಾಲು ಸಿಕ್ಕಿದೆ ಅಂತ, ಯಾಕೆ ಎಷ್ಟು ಪಾಲು ಸಿಕ್ಕಿದೆ ಅಂತ ಕೇಳಬೇಕು ಅಂತ ನೀವು ಅವ್ರನ್ನ ಕೇಳಬೇಕು. ಎಡಚರನ ಕೆಳಗಡೆ ಮೂಲವೇದಿ ಆಗ್ತದೆಯಲ್ಲ, ಅವ್ರು ಕೇಳಿ ಕೆಳಗಡೆ ಒಂದು ಕೈ ಕೆಳಗಡೆ ಇಟ್ಕೊಂಡಿರ್ತಾರೆ, ಹರಿತಾ ಇರ್ತಲ್ಲ ರಕ್ತ, ಒಂದು ಕಡೆ ನಿಂತ್ಕೊಂಡು ಒಂದು ಕೈಯಲ್ಲಿ ಹಿಂಗೆ ಹೇಳ್ತಾರೆ ಅವ್ರು ಏನಂತ, ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯಕ್ಕೋಸ್ಕರ ಅವ್ರಿಗೆಲ್ಲ ಮುಖ್ಯವಾಹಿನಿಗೆ ತರಬೇಕು. ಸಾಮಾಜಿಕ ನ್ಯಾಯವನ್ನು ಈ ರೀತಿ ರಾಜಕಾರಣದಲ್ಲಿ ಅವರಿಗೆ ಪಾರುಪತ್ಯ ಮಾಡಿ ಕೊಡೋದು ಮೂಲಕ ಮುಖ್ಯವಾಹಿನಿಗೆ ಮುಸಲ್ಮಾನರು ತರಬೇಕು. ಮುಸಲ್ಮಾನರು ತಮ್ಗೆ ಹುಷಾರಿಲ್ಲ ಅಂತ ಮುಸಲ್ಮಾನ್ ಡಾಕ್ಟರ್ ಹುಡ್ಕೊಂಡು ಹೋಗ್ತಾರೆ, ಮುಸಲ್ಮಾನರ ವ್ಯಾಜ್ಯಗಳಾದರೆ ಮುಸಲ್ಮಾನ ವಕೀಲರನ್ನು ಹುಡ್ಕೊಂಡು ಹೋಗ್ತಾರೆ, ಮುಸಲ್ಮಾನರು ಬಹುಸಂಖ್ಯಾತ ಜನ ಇರುವಂಥ ಏರಿಯಾದಲ್ಲಿ ಮನೆ ಮಾಡಲಾರ್ದೆ ತಮ್ಮದೇ ಆದಂಥ ಪ್ರತ್ಯೇಕವಾದ ಮೊಹಲ್ಲಾಗಳನ್ನ ಮಾಡ್ಕೋತಾರೆ. ಆವಾಗ ಅವ್ರು ಯಾರಿಗೂ ಸಾಮಾಜಿಕ ನ್ಯಾಯ ಬೇಕಾಗಿಲ್ಲ. ಯಾವುದೇ ಸ್ಕೀಮ್ ಬರಲಿ, ವಿಶ್ವಕರ್ಮ ಸ್ಕೀಮ್ ಬರಲಿ, ಮತ್ತೊಂದು ಬರಲಿ, ಯಾವುದೇ ಮೇಕ್ ಇನ್ ಇಂಡಿಯಾ ಸ್ಕೀಮ್ ಬರಲಿ, ಬ್ಯಾಂಕಿನ ಮ್ಯಾನೇಜರ್ಗೆ ಹೋಗಿ ನೀವು ಕೇಳ್ರಿ ಯಾರ ಅಪ್ಲಿಕೇಶನ್ ಜಾಸ್ತಿ ಬಂದ ಅಂತ ಕೇಳ್ರಿ, ಮುಸಲ್ಮಾನರ ಅಪ್ಲಿಕೇಶನ್ ನಂಬರ್ ಒನ್ ಸ್ಥಾನದಲ್ಲಿ ನಿಂತಿರ್ತವೆ.
ಉಳಿದವರು ಇಂಥ ಅವಕಾಶ ಇದೆ, ಇಷ್ಟು ಸವಲತ್ತುಗಳಿದೆ ಅಂತ ನಮಗೆ ಗೊತ್ತೂ ಆಗೋದಿಲ್ಲ. ನಮ್ಮ ದುರಾಭಿಮಾನಕ್ಕೆ ಹೋಗಿ ಬ್ಯಾಂಕ್ ಮ್ಯಾನೇಜರ್ ಹತ್ರ ಕೇಳಲಿಕ್ಕೆ ಹೋಗೋದಿಲ್ಲ. ಯಾರು ಹೋಗಿ ಕೇಳ್ತಾರೆ ಭಿಕ್ಷೆ ಕೇಳ್ದಂಗೆ ಅವ್ರ ಹತ್ರ ಬ್ಯಾಂಕ್ ಮ್ಯಾನೇಜರ್ ಶ್ಯೂರಿಟಿ ಕೇಳ್ತಾರೆ ಅಂತ. ಶ್ಯೂರಿಟಿನೇ ಬೇಕಾಗಿಲ್ಲ ವಿಶ್ವಕರ್ಮ ಇದಕ್ಕೆ, ಸಿವಿಲ್ ರೇಟಿಂಗ್ ಬೇಕಾಗಿಲ್ಲ. ದುಡ್ಡು ತಗೊಂಡು ಹೋದವ್ರು ವಾಪಸ್ ಬಂದಿಲ್ಲ ಅಂತ ಬ್ಯಾಂಕಿನವ್ರು ಹೇಳ್ತಾರೆ. ಈ ದೇಶದಲ್ಲಿ ವಿಶ್ವಕರ್ಮ ಮೂಲಕ ಜನರಿಗೆ ಅಭ್ಯುದಯವನ್ನು ಮಾಡಬೇಕು ಅಂತ ನರೇಂದ್ರ ಮೋದಿ ಅವರು ಸಂಕಲ್ಪ ಮಾಡ್ತಾರೆ. ಆದರೆ ಇವರು ಹೋಗಿ ಅಲ್ಲಿ ಯಾರು ಕ್ಯೂದಲ್ಲಿ ನಿಂತು ತಗೋಬೇಕು ಅವ್ರು ತಗೊಳ್ಳಾರ್ದೆ ಉಳಿದವರೆಲ್ಲ ಇದನ್ನು ಅಪಾತ್ರರು, ಫಲಾನುಭವಿಗಳಾಗ್ತಾರೆ, ದುಡ್ಡನ್ನೇ ಕಟ್ಟೋದಿಲ್ಲ. ಇದು ಭಾರತ ದೇಶದಲ್ಲಿ ನಡೀತಾ ಇರುವಂಥ ಪರಿಸ್ಥಿತಿ. ಇವತ್ತು RahulGandhi ಏನು ಹಿಂದಕ್ಕೆ ಬಿಟ್ಟಿದ್ದೀವಿ, ನರೇಂದ್ರ ಮೋದಿ ಅವ್ರು ಹಿಂದಕ್ಕೆ ಬಿಟ್ಟಿದ್ದೀವಿ, ಮುಂದೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ, ಮುಂದೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ. ಎಂಥ ಮಾತು ಹೇಳ್ತಾ ಇದ್ದಾರೆ ಅಂದ್ರೆ ಮಜಾ ಅಂದರೆ ಮೂರು ರಾಜ್ಯದಲ್ಲಿ ಅವ್ರು ಇದ್ದಾರೆ ರೀ, ಮೂರು ರಾಜ್ಯ, ಬೇರೆ ಎಲ್ಲಿಯೂ ನಾ ಜಾಸ್ತಿ ಚರ್ಚೆ ಮಾಡೋದೇ ಬೇಡ. ನಾ ಮಾತಾಡೋದು ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶದಲ್ಲಿ ನಾಲ್ಕಕ್ಕೂ ನಾಲ್ಕು ಸ್ಥಾನದಲ್ಲಿ ಬಿ ಜೆ ಪಿ ಬಂದಿದೆಯಲ್ಲ, ಇದಕ್ಕೇನು ಹೇಳ್ತೀರಿ? ಹಾಗಾದ್ರೆ ಅಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇತ್ತಲ್ಲ, ಏನು ಮಾಡಿದ್ರು ಅವರು? What is the contribution of Rahul Gandhi and Priyanka Vadra ನಂಗೆ ಹೇಳ್ರಿ. ಏನು ಕೆಲಸ ಮಾಡಿದ್ರು ಇವರು? ಭಾರತ್ ಜೋಡೋ ಯಾತ್ರೆ ಏನಾಯಿತು? ಇವರು ಭಾಷಣ ಮಾಡಿದ್ದೇನಾಯಿತು? ಎಲ್ಲಿ ಹೋಯ್ತು? ಇನ್ನು ಎರಡನೇದು ಕರ್ನಾಟಕಕ್ಕೆ ಬರ್ತೀರಿ. ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸೀಟ್ ಇದ್ದಾವೆ, ಇವ್ರು ಬಂದದ್ದೇ ಒಂಬತ್ತು ಸೀಟು, ಡಬಲ್ ಡಿಜಿಟ್ಗೂ ಬರಲಿಲ್ಲ ಇವರು. ಹೀನಾತಿ ಹೀನ ಸ್ಥಿತಿಗೆ ಹೋದರು. ಏನು ಪುಕ್ಷಟೆ ಕೊಟ್ಟದ್ದೇ ಕೊಟ್ಟದ್ದು ಕೊಟ್ಟದ್ದೇ ಕೊಟ್ಟದ್ದು, ಬಸ್ಸು ಪುಕ್ಷಟೆ. ಮಜಾ ಅಂದರೆ ಆ ಸಚಿವ ಇದ್ದಾರೆ Ramalingareddy, ಅವ್ರನ್ನ ಕೇಳ್ಬೇಕು ನೀವು. ಅಯ್ಯೋ ನಮ್ಮದು K S R T C full ಲಾಭದಲ್ಲಿದೆ. ಹೆಂಗೆ ಲಾಭದಲ್ಲಿದೆ? ಇಲ್ಲ, ಹೆಣ್ಮಕ್ಳಿಗೆಲ್ಲ ಫ್ರೀ ಬಿಡೋದ್ರಿಂದ ಗಂಡಸರು ಅವ್ರ ಜೊತೆ ಬರ್ತಾರೆ, ಹಿಂಗಾಗಿ ನಾವು ಸಿಕ್ಕಾಪಟ್ಟೆ ಆದಾಯ ಮಾಡ್ತಾ ಇದ್ದೀವಿ. ನಾ ಕೇಳಿದೆ ಹೌದೇನ್ರಿ ಅಂತ ಕೆ ಎಸ್ ಆರ್ ಟಿ C ಅವ್ರು ಕೇಳಿದೆ. ನೋಡಿ ಸಾರ್, ಮುಂಚೆ ಬೆಂಗಳೂರು ಟು ಶೃಂಗೇರಿ ಹದಿನೈದು ಬಸ್ ಇದ್ವು ಅಂದ್ಕೊಳ್ಳಿ, ಈಗ ಎರಡು ಬಸ್ ಬಿಡ್ತಾ ಇದ್ದಾರೆ. ಹುಬ್ಳಿಯಿಂದ ಚಿಕ್ಕಮಗಳೂರಿಗೆ ನಾ ಮೂರು ನಾಲ್ಕು ಬಸ್ ಇದ್ವು ಅಂತ ತಿಳ್ಕೊಡ್ರಿ, ಒಂದು ಬಸ್ ಬಿಡ್ತಾರೆ. ಹುಬ್ಳಿ ಬೆಂಗಳೂರು ಕೆಂಪು ಬಸ್ಸು ಎಂಟು ಬಸ್ ಇದ್ವು ಅಂತ ಹೇಳಿರಿ, ಎಂಟು ಬಸ್ಸಲ್ಲಿ ಮೂರೇ ಮೂರು ಬಸ್ ಬಿಡ್ತಾರೆ. ಬಸ್ಸಿನ ಸಂಖ್ಯೆ ಕಡಿಮೆ ಮಾಡಿದ್ದಾರೆ. ಹೋಗುವ ಪ್ಯಾಸೆಂಜರ್ ಏನಿದ್ದಾರೆ ಮಹಿಳೆಯರಿಗೆ ಉಚಿತ ಇರುತ್ತೆ, ಜೆಂಟ್ಸ್ಗೆ ಟಿಕೆಟ್ ಇರುತ್ತೆ, ಈ ರೀತಿ ವ್ಯವಸ್ಥೆ ಇದೆ. ಪೂರ್ತಿ ಅಧ್ವಾನ ಕೂತಿದೆ ಸರ್. ಯಾವುದೇ ರೀತಿಯಿಂದ ಇದ್ರದ್ದು ಉದ್ಧಾರ ಆಗುವಂಥ ಲಕ್ಷಣಗಳೇನು ಕಾಣಲ್ಲ ಇಲ್ಲಿ. ದಬಾಯಿಸ್ತಾರೆ ಸೀಟ್ ಕೊಡಲಿಲ್ಲ ಅಂದರೆ. ಮಕ್ಕಳು ಬೆಳಗಿನ ಹೊತ್ತಲ್ಲಿ ಬಸ್ಸಲ್ಲಿ ಹೋದರೆ ಪಾಪ ಯೂನಿಫಾರ್ಮ್ ಹಾಕ್ಕೊಂಡು ಸ್ಕೂಲ್ ಬ್ಯಾಗು ಟಿಫಿನ್ ಬಾಕ್ಸ್ ಇಟ್ಕೊಂಡು ಹೋಗಿರ್ತಾರೆ, ಜಾಗನೇ ಇರಲ್ಲ, ಜೋತಾಡ್ತಾ ಇರ್ತಾರೆ ಮಕ್ಕಳು, ಹಳ್ಳಿಯಿಂದ ಬರೋ ಮಕ್ಕಳು. ಅವ್ರಿಗೆ ಸೀಟಿನ ಅವಕಾಶ ಇಲ್ಲ. ಎಲ್ಲರೂ ಟ್ರಿಪ್ಪು, ಎಲ್ಲರೂ ಟ್ರಿಪ್ಪು, ಎಲ್ಲರೂ ಶೃಂಗೇರಿ ಹೋಗ್ತೀನಿ ಅಂತಾರೆ, ಎಲ್ಲರೂ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಜನ ನುಗ್ತಾ ಇದ್ದಾರೆ. ಇದರಿಂದ ಲಾಭ ಆಗ ಒಂದು ಕೆಲಸ ಮಾಡಿರಿ Ramalingareddy ಅವರೇ, ನಿಮಗೆ ಮಹಿಳೆಯರನ್ನು ಉಚಿತವಾಗಿ ಬಿಡ್ತಾ ಇದ್ದಾರಲ್ಲ ಸ್ತ್ರೀ ಶಕ್ತಿಯಿಂದ, ಅದರಿಂದ ಲಾಭ ಆಗ್ತಾ ಇದೆ ಕೆ ಎಸ್ ಆರ್ ಟಿ ಸಿಗೆ. ಒಂದು ಕೆಲಸ ಮಾಡಿರಿ, ಗಂಡಸರಿಗೂ ಫ್ರೀ ಬಿಟ್ಬಿಡ್ರಿ, ಡಬಲ್ ಲಾಭ ಆಗ್ಬಿಡುತ್ತಲ್ವಾ. ಸ್ತ್ರೀಯರನ್ನ ಫ್ರೀ ಬಿಡ್ತಾ ಇರೋದ್ರೆ ಲಾಭ ಆಗ್ತಾ ಇದೆ ಅಂತ Ramalingareddy ಲೆಕ್ಕಾಚಾರ. ಪುರುಷರನ್ನ ಫ್ರೀ ಬಿಟ್ಬಿಡಿ, ಡಬಲ್ ಲಾಭ ಆಗತ್ತೆ, ಅದನ್ನು ನೋಡ್ಬಿಡೋಣ. ಇದು ಹೆಂಗಿದೆ ಅಂದರೆ, RahulGandhi ಅವ್ರು ಹೇಳಿದ್ರಲ್ಲ, ಸ್ಕೂಟ್ರ್ ಇದ್ದಂಗೆ ಅಂತ ನಮ್ಮ ಜೀವನ. ಹೇಳಿದ್ದೆ ನಿಮ್ಮ ಮೊನ್ನೆ, ಮತ್ತೆ ಹೇಳ್ಬೇಕಾದ್ ನನಗೆ ಹೇಳ್ದೆ ಹೇಳಿದಷ್ಟು ಸಮಾಧಾನ ನನಗೆ. ಇವ್ರು ದುಡ್ಡು ಹಾಕ್ಬಿಡ್ತಾರಂತೆ ಎಂಟೂವರೆ ಸಾವಿರ, ಜೇಬಿಗೆ ಪೆಟ್ರೋಲ್ ಹಾಕ್ಬಿಡ್ತಾರಂತೆ, ಕೀ ಕೊಟ್ಬಿಡ್ತಾರಂತೆ, ಕೀ ಭರ್ರಂತ ಓಡತ್ತಂತೆ ಸ್ಕೂಟ್ರು. ಓಡಿದ ತಕ್ಷಣ ಎಕಾನಮಿ ಇಂಪ್ರೂವ್ ಆಗ್ಬಿಡುತ್ತಂತೆ, ಠಕಾಟಕ್ ಠಕಾಟಕ್ ಅಂತ ಇಂಪ್ರೂವ್ ಆಗ್ತದೆ. ಈಗ ಒಬ್ರಿಗಿಂತ ಒಬ್ರಿಗೆ ಕೇಸ್ ಹಾಕ್ಬೇಕು ಅಂತ ಓಡಾಡ್ತಾರೆ. ಇದನ್ನು ಯಾವತ್ತು ತಡಿಬೇಕಾಗಿತ್ತು? ಇವತ್ತು ಮೊದಲೇ ಸಲ ಈ ಮನುಷ್ಯ ಈ ರೀತಿ ಭಾಷಣ ಮಾಡಿದ್ರಲ್ಲ, ಅವತ್ತಿನ ದಿವಸ ತಡೆದು ಈತನ ಮೇಲೆ ಕೇಸ್ ಹಾಕಿದರೆ ಇಷ್ಟೆಲ್ಲ ಅವಘಡಗಳು ಸಂಭವಿಸ್ತಿರಲ್ಲ. ಆಯಿತು, ಅದನ್ನು ಬಿಟ್ಬಿಡಿ, ವಿಷಯಕ್ಕೆ ಬರೋಣ. ಈ ರೀತಿ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಸ್ಕೀಮ್ ಮತ್ತು ಸ್ತ್ರೀ ಶಕ್ತಿ ಸ್ಕೀಮ್ ಎಲ್ಲ ಸ್ಕೀಮ್ ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದೆ ಅಲ್ಲ ರೀ. ನುಡಿದಂತೆ ನಡೆದ್ರೆ ಕನಕಪುರ ಬಂಡೆ ಡಿ ಕೆ ಶಿವಕುಮಾರು ತಮ್ಮ DKSuresh ಯಾಕ್ರಿ ಸೋಲ್ತಿದ್ರು ಕನಕಪುರದಲ್ಲಿ? ರಾಜಕಾರಣವೇ ಗೊತ್ತಿಲ್ಲದಂಥ DrManjunath ಗೆದ್ರಲ್ರಿ. ಎಂದೂ ರಾಜಕೀಯ ಮಾಡಿಲ್ಲ ಜೀವನದಲ್ಲಿ. ನೀವು ಹುಟ್ ನಿಮ್ಮ ಯೌವನದಿಂದ ಇವತ್ತರೆಗೂ ರಾಜಕಾರಣವನ್ನೇ ಮಾಡ್ಕೊಂಬಂದಿರೋದು ನೀವು, D K Suresh, D K Shivakumar. ಇನ್ನಿಲ್ಲದ ಹಾಗೆ ಪಂಪ್ ಮಾಡಿದ್ರೆ ದುಡ್ಡು, ಇನ್ನಿಲ್ಲದ ಹಾಗೆ ಓಡಾಡಿದ್ರಿ, ಎಲ್ಲ ರೀತಿ ಪ್ರಯತ್ನ ಮಾಡಿದ್ರಿ, ಎಲ್ಲ ಮಾರ್ಗಗಳನ್ನ ಬಳಸಿದ್ರಿ, ಗೆಲ್ಲಿಲ್ಲ. ಹಾಗಾದ್ರೆ ನುಡಿದಂತೆ ನಡೆದಿದ್ದೇವೆ ಅಂತ ಏನು ಲಾಭ ಆಯ್ತು ನಿಮಗೆ? ತಡೆಯೋಕ್ಕಾಗ್ಲಿಲ್ವಲ್ರಿ? RahulGandhi ಅವರು ತೊಂಬತ್ತೊಂಬತ್ತು ಸೀಟು, ನರೇಂದ್ರ ಮೋದಿ ಅವ್ರನ್ನ ಹಿಂದಿಕ್ ಬಿಟ್ರು. ನಿಮ್ಮದೇ ರಾಜ್ಯ ಕರ್ನಾಟಕ ಆಗ್ಲಿಲ್ವಲ್ಲ. ಇನ್ನು ಹೋಗೋಣ ತೆಲಂಗಾಣಕ್ಕೆ ಬರೋಣ. ತೆಲಂಗಾಣದಲ್ಲಂತೂ ಮೆಜಾರಿಟಿ ಸೀಟ್ಗಳು ನಿಮಗೆ ಬಂದದ್ದು ಎಷ್ಟು ಸ್ಥಾನ ರೀ ನಿಮ್ಗೆ? ಒಟ್ಟು ಬಂದದ್ದು ಎಷ್ಟು ಎಷ್ಟು ಸ್ಥಾನ? ಎಂಟು ಸ್ಥಾನ ಬಂದಿರೋದು ನಿಮಗೆ. ಬಿ ಜೆ ಪಿಗೂ ಎಂಟು ಎಂಟೇ ಸ್ಥಾನ ಬಂದಿದೆ ಅಲ್ಲಿ. ಅಲ್ಲಿಯೂ ಪುಕ್ಷಟೆ ತಾನೇ, ಮುಸಲ್ಮಾನರಿಗೆ ಅದು ಕೊಡ್ತೀವಿ, ಮುಸಲ್ಮಾನರಿಗೆ ಇದು ಕೊಡ್ತೀವಿ ಅಂತ ಹೇಳಿ ಹೇಳಿ ನೇರ ಹಣಾಹಣಿಯಲ್ಲಿ ಅಲ್ಲಿ ಬಿ ಆರ್ ಎಸ್ಸು ಈ ಸಲ ಅಡ್ರೆಸ್ಗೆ ಇರಲಿಲ್ಲ, ಇದ್ದದ್ದೇ ಎರಡು ಪಕ್ಷ, ಒಂದು ಕಾಂಗ್ರೆಸ್ಸು, ಒಂದು ಬಿ ಜೆ ಪಿ, ಎರಡೇ ಪಕ್ಷ ಇದ್ದದ್ದು. ಎರಡು ಪಕ್ಷದಲ್ಲಿ ಎಂಟು ಸೀಟ್ ಬಿ ಜೆ ಪಿ ತೊಗೊಂಡು, ಎಂಟು ಕಾಂಗ್ರೆಸ್ ತೊಗೊಂಡು. ಅಧಿಕಾರದಲ್ಲಿರುವ ರಾಜ್ಯದ ಬಗ್ಗೆ ಮಾತಾಡ್ತಾರೆ, ಅಧಿಕಾರ ಇಲ್ಲದೆ ಇರೋದ್ರ ಬಗ್ಗೆ ಮಾತಾಡೋದು ಬೇಡ, ಅಧಿಕಾರ ಇಲ್ಲದೆ ಇರೋದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಅಧಿಕಾರ ಇರುವಂಥ ಮೂರು ರಾಜ್ಯದಲ್ಲಿ ಹೇಳಿ ಹೆಸರಿಲ್ಲದೆ ವಾಶೌಟ್ ಆಗಿದ್ದೀರಿ. ಮತ್ತೆ JairamRamesh ಮಾತಾಡ್ತಾರೆ, ದೋ ಏಕ್ ತಿಹಾಯಿ ದೋ ತಿಹಾಯಿ ಸರ್ಕಾರ, ದೋ ತಿಹಾಯಿ ಸರ್ಕಾರ, ಏಕ್ ತಿಹಾಯಿ ಸರ್ಕಾರ ಅಂತ ಬಿ ಜೆ ಪಿ ಬಗ್ಗೆ ಮಾತಾಡ್ತಾರೆ. ಛತ್ತೀಸ್ಗಢದಲ್ಲಿ ಹತ್ತಕ್ಕೆ ಹತ್ತು ಸೀಟ್ ಬಿ ಜೆ ಪಿ ತಗೊಳುತ್ತೆ, ಹಿಮಾಚಲ್ ಪ್ರದೇಶದಲ್ಲಿ ನಾಲ್ಕಕ್ಕೆ ನಾಲ್ಕು, ದಿಲ್ಲಿಲಿ ಅಲ್ಲ ರೀ, ದಿಲ್ಲಿ RahulGandhi ಇರುವಂಥ ಊರು, ರಾಷ್ಟ್ರ ರಾಜಧಾನಿ, ಮೂರನೇ ಸಲ ಏಳಕ್ಕೆ ಏಳು ಸೀಟ್ಗಳನ್ನ ಬಿ ಜೆ ಪಿ ತಗೊಳುತ್ತೆ. ಕಾಂಗ್ರೆಸ್ ಅಡ್ರೆಸ್ಗಿಲ್ವಲ್ರಿ, ಶಕ್ತಿಯುತವಾಗಿಬಿಟ್ಟಿದ್ದಾರೆ, ಬಲಾಢ್ಯವಾಗಿದ್ದಾರೆ, ರಾಹುಲ್ ಗಾಂಧಿಗಿಂತ ದೊಡ್ಡ ಲೀಡರ್ ಇಲ್ಲ ಅಂತ ಮಾತಾಡ್ಕೊಂಡು ಓಡಾಡ್ತೀರಿ. ಉತ್ತರಾಖಂಡದಲ್ಲಿ ಐದಕ್ಕೈದು ಸೀಟು ನೇರವಾಗಿ ಬಿ ಜೆ ಪಿಗೂ ಕಾಂಗ್ರೆಸ್ಗೂ. ಏನಾಯ್ತಲ್ಲಿ? ಅಲ್ಲಿಂದ ಬನ್ನಿ ಮಧ್ಯಪ್ರದೇಶ, ಅಯ್ಯೋ ದೇವರೇ, ಮಧ್ಯಪ್ರದೇಶದಲ್ಲಿ ವಾಶೌಟ್ ಮಾಡಿ ಹಾಕ್ಬಿಟ್ರಲ್ರಿ ಕಾಂಗ್ರೆಸ್ಗೆ. ಅಲ್ಲಿಂದ ಗುಜರಾತಿಗೆ ಬಂದರೆ ಇಪ್ಪತ್ತಾರರಲ್ಲಿ ಇಪ್ಪತ್ತೈದು ಸ್ಥಾನ ಬಿ ಜೆ ಪಿ ತೊಗೊಂಡು, ಒಂದೇ ಸ್ಥಾನ ಕಡಿಮೆ ಆಗಿರೋದು. ಅಂದರೆ RahulGandhi ಈ ಬಾರಿಯ ಚುನಾವಣೆಯಲ್ಲಿ ಗೆದ್ದದ್ದ ಅಥವಾ ನರೇಂದ್ರ ಮೋದಿ ಅವರು ವಿಜಯನ ಅಂತ ದಯವಿಟ್ಟು ಎಲ್ಲರೂ ಹೇಳಬೇಕು. ಸಮಸ್ಯೆ ಆಗಿರೋದೇ ನಮ್ಮಲ್ಲಿ ನಮ್ಮಲ್ಲಿ ಸಮಸ್ಯೆ ಆಗಿರೋದನ್ನು ನರೇಟಿವ್ ಸೃಷ್ಟಿ ಮಾಡೋದು. ನಮ್ಮಲ್ಲಿ ಯಾವನೋ ಒಬ್ಬ ಈಗ ಅಂಬೆಗಾಲು ಇಡ್ತಿರ್ತದೆ ಮಗು, ಎದ್ದು ನಿಂತು ಬಿಡ್ತದೆ ಅದು.
ನಿಲ್ಲುವುದು ಸ್ವಾಭಾವಿಕ. ಮತ್ತು ಎಡೆ ಬೀಳ್ತದೋ ನಾಲ್ಕು ಹೆಜ್ಜೆ ನಡೆಯತ್ತೆ, ಏ ನಮ್ಮ ಮಗು ನಡೀತಾ ಇದೆ, ನಮ್ಮ ಮಗು ನಡೀತಾ ಇದೆ. ಈ ಸಣ್ಣ ಮಕ್ಕಳಿಗೆ ಮೊಬೈಲ್ ಕೊಟ್ಬಿಡ್ತಾರೆ, ಅದು ಅಪ್ಪಿ ತಪ್ಪಿ ಕರೆಕ್ಟಾಗಿ ಯೂಟ್ಯೂಬ್ನ ಎಲ್ಲ ಮಾಡಿಬಿಡ್ತಾರೆ. ಏನ್ರಿ ಮೂರು ವರ್ಷದ ಮಗು ಮೊಬೈಲ್ ಹೆಂಗೆ ಯೂಸ್ ಮಾಡ್ತಾ ಇದೆ ಗೊತ್ತೇನ್ರಿ ನಮ್ಮ ಮನೇಲಿ ಅಂತ ಮಾತಾಡೋದು. ಪಾಪ ಮಗುಗೆ ಏನೂ ಗೊತ್ತಿಲ್ಲ, ಅದಕ್ಕೆ ಈಗ ಶುರು ಮಾಡ್ತಾ ಇರೋದು. RahulGandhi ಆ ಸ್ಥಾ ಸ್ಥಿತಿಯಲ್ಲಿದ್ದಾರೆ, ಅಪ್ರಾಪ್ತ ಮನಸ್ಥಿತಿ ಆತನದು, ಬೌದ್ಧಿಕವಾಗಿ ಏನೂ ಇಲ್ಲ, ಪ್ರೌಢಿಮೆ ಅಂತೂ ಇಲ್ಲವೇ ಇಲ್ಲ. ಈತನಿಗೆ ಏನಾದರೂ ಗದ್ದಿಗೆ ಸಿಕ್ಬಿಟ್ಟಿದ್ರೆ ಭಾರತ ದೇಶದ ಕತ್ತಿ ದೇವರೇ ಗತಿ ಅಂತ ನನಗೆ ಆತಂಕ ಆಗಿದ್ದು. ನರೇಂದ್ರ ಮೋದಿ ಬರ್ತಾರೆ ಬಿಡ್ತಾರೆ, ಈ RahulGandhi ಬಂದ್ಬಿಟ್ರೆ ಏನಪ್ಪ ಕತೆ ಅಂತ ಎಲ್ರಿಗೂ ಭಯ ಆಗಿದ್ದು. ನರೇಂದ್ರ ಮೋದಿ ಅವ್ರ ಬಗ್ಗೆ ನಮಗೆ ಅತೀವವಾದಂಥ ವ್ಯಾಮೋಹ, ಮಮಕಾರ, ಅಂತಃಕರಣ, ಕಕುಲಾತಿ ಎಲ್ಲ ಇದೆ. ಅವರೇ ಇರಬೇಕು ಈ ದೇಶವನ್ನು ಆಳಲಿಕ್ಕೆ, ಅದಕ್ಕಿಂತ ಪ್ರಭಾವಶಾಲಿಯಾಗಿ ಅವ್ರಿಗಿಂತ ಚೆನ್ನಾಗಿ ದೇಶವನ್ನು ದಕ್ಷವಾಗಿ ನಿಷ್ಪ್ರಭವಾಗಿ ಯಾರು ನಡೆಸಲ್ಲ ಅಂತ ನಮ್ಗೆ ಗೊತ್ತು. ತಪ್ಪು ಏನಾದರೂ ಅವ್ರ ಸ್ಥಾನಕ್ಕೆ ಇನ್ನೊಬ್ಬ ರಿಪ್ಲೇಸ್ಮೆಂಟು ಹಾಗೆ ಯಾರೋ ಬಂದರೆ ಅಡ್ಡಿರಪ್ಪ, ಯೋಗಿ ಆದಿತ್ಯನಾಥೋ ಅಥವಾ ಹಿಮಂತ ಬಿಸ್ವ ಶರ್ಮನ್ ಯಾರೋ ಬಂದ್ರೆ ನಮಗೇನು ಬೇಸರ ಇಲ್ಲ. ಅವ್ರೇನು ಬಿ ಜೆ ಪಿ ಅವ್ರು ಆಗ್ಬೇಕು ಅಂತ ನಮ್ದೇನು ಬಿ ಜೆ ಪಿ ಏನು ಕಟ್ಟ ಭಕ್ತರು ಅಂತ ಹಂಗಲ್ಲ, ದೇಶವನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ರಿ ಅಂತ. ಆ ಜಾಗಕ್ಕೆ ಬಂದು RahulGandhi ಕುಂತ್ಬಿಟ್ರೆ ಹೆಂಗಾಗತ್ತೆ ರೀ? ಈ ಜೇಬ್ನಲ್ಲಿ ಪೆಟ್ರೋಲ್ ಹಾಕ್ತೀನಿ ಅಂತ ಹೇಳ್ತಾನೆ. ಇಂಥವ್ರನ್ನ ಇಟ್ಕೊಂಡು ಇವತ್ತಿನ ದಿವಸ ನೀವು ಮುಸಲ್ಮಾನರಿಗೆ ಸೀಟ್ ಕೊಟ್ಟಿದ್ದೀರಾ, ಸಾಮಾಜಿಕ ನ್ಯಾಯ ಮಾಡಿದ್ದೀರಾ. ಅಲ್ಲ ರೀ, ಮುಸಲ್ಮಾನರು ಒಬ್ಬರೇ ಒಬ್ರು ಓಟ್ ಹಾಕಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಜಾರಿ ತನ್ನಿ ಅಂತ ನರೇಂದ್ರ ಮೋದಿ ಕೇಳ್ತೀರಿ. ಯಾವ ಮುಖ ಇದೆ ರೀ ನಿಮಗೆ? ಮುಸಲ್ಮಾನರು ಓಲೈಸಿದ್ ನೀವು. ನೀವು ಇನ್ನು ನೂರು ವರ್ಷ ಇನ್ನೂರು ವರ್ಷ ಆದಮೇಲೆ ಅಪ್ಪಿತಪ್ಪಿ ಏನಾರ ಅಧಿಕಾರಕ್ಕೆ ಬಂದಾಗ ಆವಾಗ ನೀವು ಪ್ರಾತಿನಿಧ್ಯ ಕೊಡಿ, ನಾವು ಕೂತ್ಕೊಂಡು ಚಪ್ಪಾಳೆ ಹೊಡಿತೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.